ಅವರು ಭೇಟಿಯಾಗಿ ವರ್ಷಗಳೇ ಕಳೆದಿವೆ. ಇಷ್ಟೂ ವರ್ಷಗಳ ನಂತರ ಇಬ್ಬರೂ ಪರಸ್ಪರ ಭೇಟಿಯಾಗಲು ಉತ್ಸುಕರಾಗಿದ್ದರು. ಅಂತಿಮವಾಗಿ ಸಮಯ ಮತ್ತು ಸ್ಥಳವನ್ನು ನಿಗದಿಪಡಿಸಲಾಗಿದೆ. ಸಭೆಯ ಬಗ್ಗೆ ಅವರ ನಡುವೆ ಕರೆ ಬಂದ ನಂತರ ಇಬ್ಬರೂ ತಮ್ಮ ಭೇಟಿಯ ಬಗ್ಗೆ ತೀವ್ರ ಆತಂಕ ವ್ಯಕ್ತಪಡಿಸಿದರು. ಮೊದಲ ಬಾರಿಗೆ ಅವರ ವಾರ್ಡ್ರೋಬ್ಗಳು ಮಂದ ಮತ್ತು ಮುಸ್ಸಂಜೆಯ ಬಟ್ಟೆಗಳನ್ನು ಪ್ರದರ್ಶಿಸುತ್ತವೆ. ಈ ಸಂದರ್ಭಕ್ಕೆ ಸೂಕ್ತವಾದ ಉಡುಪನ್ನು ಆಯ್ಕೆ ಮಾಡಿದ ನಂತರ ಇಬ್ಬರೂ ತಮ್ಮ ಪ್ರೀತಿಪಾತ್ರರನ್ನು ಮೆಚ್ಚಿಸಲು ತಮ್ಮ ಉಡುಗೆಯಲ್ಲಿ ಸುಂದರವಾಗಿ ಕಾಣಲು ತಯಾರಾಗಲು ಪ್ರಾರಂಭಿಸಿದರು. ಸಂಜೆ ಐದು ಗಂಟೆಯ ಹೊತ್ತಿಗೆ ಅವರು ತಮ್ಮ ನಿವಾಸಗಳಿಂದ ಹೊರಟರು, ಇದರಿಂದ ಅವರು ಸಮಯಕ್ಕೆ ಗಮ್ಯಸ್ಥಾನವನ್ನು ತಲುಪಬಹುದು. ಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ಇಬ್ಬರೂ ತಮ್ಮ ಒಡನಾಡಿಗೆ ಉತ್ತಮ ಉಡುಗೊರೆಗಳನ್ನು ಖರೀದಿಸಲು ಅಂಗಡಿಗೆ ಹೊರಟರು. ಒಬ್ಬರು ಸಮಯಕ್ಕಿಂತ ಹತ್ತು ನಿಮಿಷಗಳ ಮೊದಲು ಸ್ಥಳವನ್ನು ತಲುಪಿದರು ಮತ್ತು ಇನ್ನೊಬ್ಬರಿಗಾಗಿ ಹಿಂದಿನದನ್ನು ಯೋಚಿಸಲು ಪ್ರಾರಂಭಿಸಿದರು. ಐದು ನಿಮಿಷಗಳಲ್ಲಿ ಇನ್ನೊಬ್ಬರು ಅತ್ಯುತ್ತಮವಾದ ಉಡುಪಿನೊಂದಿಗೆ ಕಾಫಿ ಕೆಫೆಯನ್ನು ಪ್ರವೇಶಿಸಿದರು. ಕುರ್ಚಿಯಲ್ಲಿ ಕುಳಿತಿದ್ದವನು ಎದ್ದು ನಿಂತು ಮತ್ತೊಬ್ಬರನ್ನು ಸ್ವಾಗತಿಸಿದ ನಂತರ ಇಬ್ಬರೂ ಇಷ್ಟು ವರ್ಷಗಳ ನಂತರ ಮೊದಲ ಬಾರಿಗೆ ತಬ್ಬಿಕೊಂಡು ಸ್ವಲ್ಪ ಹೊತ್ತು ನೆಲೆಸಿದರು. ಅವರ ಕಣ್ಣುಗಳು ಹೊಸ ಹೊಳಹುಗಳಿಂದ ಹೊಳೆಯುತ್ತಿದ್ದವು. ಮೊದಲ ಐದು ನಿಮಿಷಗಳ ಕಾಲ ಇಬ್ಬರೂ ಪರಸ್ಪರ ಕಣ್ಣುಗಳನ್ನು ನೋಡುವುದರಲ್ಲಿ ಮತ್ತು ಕಣ್ಣಿನಿಂದ ಕಣ್ಣಿನ ಸಂಭಾಷಣೆಯಲ್ಲಿ ನಿರತರಾಗಿದ್ದರು. ನಂತರ ಮೊದಲನೆಯವರು ಮಂಜುಗಡ್ಡೆಯನ್ನು ಒಡೆಯಲು ಸಿದ್ಧರಾಗಿದ್ದಾರೆ ಮತ್ತು ಸಂಭಾಷಣೆಯನ್ನು ಪ್ರಾರಂಭಿಸಿದರು. ಇದು ಅವರ ಇರುವಿಕೆಯಿಂದ ಪ್ರಾರಂಭವಾಯಿತು ಮತ್ತು ಅವರ ಅಗಲಿಕೆಯಿಂದ ಎಲ್ಲಾ ವಿಷಯಗಳನ್ನು ಒಳಗೊಂಡಿದೆ. ಇಬ್ಬರೂ ತಮ್ಮ ವೃತ್ತಿಜೀವನದಲ್ಲಿ ಪರಸ್ಪರ ಬೆಳವಣಿಗೆಗೆ ಬಹಳ ಸಂತೋಷದಿಂದ ಬಹಳ ಸಮಯದ ನಂತರ ತುಂಬಾ ನಿರಾಳವಾಗಿದ್ದರು. ಅವರು ಎರಡು ಕಪ್ ಕ್ಯಾಪುಸಿನೋವನ್ನು ಆರ್ಡರ್ ಮಾಡಿದರು, ಏಕೆಂದರೆ ಅದು ಅವರ ನೆಚ್ಚಿನದಾಗಿದೆ. ಕ್ಯಾಪುಸಿನೋದ ಗುಟುಕು ಸೇವಿಸಿ ಇಬ್ಬರೂ ತಮ್ಮ ಸಂಭಾಷಣೆಯನ್ನು ಮುಂದುವರೆಸಿದರು. ಅವರ ಆಶ್ಚರ್ಯಕ್ಕಾಗಿ ಇಬ್ಬರೂ ಪ್ರೀತಿಯಿಂದ ಸುತ್ತುವ ಉಡುಗೊರೆಗಳನ್ನು ತಂದರು ಮತ್ತು ಅದೇ ಉತ್ಸಾಹದಿಂದ ವಿನಿಮಯ ಮಾಡಿಕೊಂಡರು. ಇಷ್ಟೂ ವರ್ಷಗಳ ನಂತರ ನಡೆದ ಈ ಭೇಟಿಯು ಅದ್ಭುತವಾದದ್ದು. ಇದು ಪರಸ್ಪರ ಬಾಂಧವ್ಯವನ್ನು ನೆನಪಿಸುವಂತೆ ಮಾಡಿತು ಮತ್ತು ಪರಸ್ಪರ ಮೇಲಿನ ಪ್ರೀತಿಯನ್ನು ಮತ್ತೊಮ್ಮೆ ತಿಳಿದುಕೊಳ್ಳಲು ಸಹಾಯ ಮಾಡಿತು. ಇಬ್ಬರೂ ಜೊತೆಯಾಗಿ ಎಂಜಾಯ್ ಮಾಡಿದರು. ಅವರ ಕಣ್ಣುಗಳಲ್ಲಿ ಕಾಣದ ಹನಿಗಳು ಪರಸ್ಪರ ಬೇಷರತ್ತಾದ ಪ್ರೀತಿಯನ್ನು ವ್ಯಕ್ತಪಡಿಸಿದವು. ಸಮಯವು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಂತೆ ಒಬ್ಬರಿಗೂ ಒಬ್ಬರು ವಿದಾಯ ಹೇಳುವ ಸಮಯ ಸಮೀಪಿಸಿತು. ಆದರೆ ಈ ಬಾರಿ ಇಬ್ಬರೂ ಪರಸ್ಪರ ಆ ಮೂರು ಮಾಂತ್ರಿಕ ಪದಗಳನ್ನು ತಿಳಿಸಲು ತಮ್ಮನ್ನು ವಿರೋಧಿಸಲು ಸಾಧ್ಯವಿಲ್ಲ. ಪ್ರೀತಿಯಿಂದ ತುಂಬಿದ ಹೃದಯ ಕಣ್ಣುಗಳ ರೂಪದಲ್ಲಿ ಪ್ರೀತಿಯನ್ನು ಸುರಿಸುತ್ತಿ ರುವ ಕಣ್ಣುಗಳು ಕೈಯಲ್ಲಿ ಕೈಗಳ ಸುಂದರ ದೃಶ್ಯಾವಳಿಯಾಗಿತ್ತು. ನಂತರ ಇಬ್ಬರು ಯಾವುದೇ ಸಂದರ್ಭಗಳು ಬಂದರೂ ಒಬ್ಬರನ್ನೋ ಒಬ್ಬರು ಬಿಡುವುದಿಲ್ಲ ಎಂದು ಭರವಸೆ ನೀಡಿದರು. ಅವರು ಶಾಶ್ವತವಾಗಿ ಒಟ್ಟಿಗೆ ಇರುವುದಾಗಿ ಭರವಸೆ ನೀಡಿದರು. ನಮ್ಮ ಜೀವನದಲ್ಲಿ ಅಂತಹ ಸ್ನೇಹಿತನಿದ್ದರೆ ಎಷ್ಟು ಸುಂದರವಾಗಿದೆ. ಹೌದು, ಅವರಿಬ್ಬರೂ ಆತ್ಮೀಯ ಗೆಳೆಯರಾಗಿದ್ದರು.